ಗ್ರಾಮೀಣ ಕಾರ್ಮಿಕರ ಸಂಘ ಅಖಿಲ ಭಾರತ ಕೃಷಿ ಮತ್ತು ಗ್ರಾಮೀಣ ಸಂಘ ಸಂಯೋಜಿತ ಮಂಡ್ಯ ತಾಲೂಕು ಸಮಿತಿ ವತಿಯಿಂದ ಮಂಡ್ಯ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಹೋರಾಟಗಾರ್ತಿ ಸರೋಜಮ್ಮ, ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಜನರಿಗೆ ಸಮರ್ಪಕವಾಗಿ ದಿನವೊಂದಕ್ಕೆ ಆರುನೂರು ರೂಪಾಯಿ ಕೂಲಿ ನಿಗದಿ ಮಾಡಬೇಕು, ವರ್ಷದ ಇನ್ನೂರು ದಿನಗಳು ಕೆಲಸ ನೀಡಬೇಕು, ನಿವೇಶನ ರಹಿತರಿಗೆ ನಿವೇಶನ ಮಂಜೂರು ಮಾಡಬೇಕು ಹಾಗೂ ಹಕ್ಕುಪತ್ರಗಳನ್ನು ನೀಡಬೇಕು. ಅತಿ ಹೆಚ್ಚು ಕೂಲಿ ಕಾರ್ಮಿಕರು ಇರುವ ಕಾರಣ ಆರ್ ಬಿ ಐ ನಿರ್ದೇಶನದಂತೆ ಬಡ್ಡಿರಹಿತ ಸಾಲವನ್ನು ನೀಡಬೇಕು. ಮಂಡ್ಯ ತಾಲೂಕಿನ ಕೋಡಿಹಳ್ಳಿ ಗ್ರಾಮದಲ್ಲಿ ಮನೆಗಳಿಗೆ ಶೌಚಾಲಯ ಇಲ್ಲದೆ ಮಹಿಳೆಯರು ಮಕ್ಕಳು ಬಹಿರ್ದೆಸೆಗೆ ಹೋಗುವ ಪರಿಸ್ಥಿತಿ ಇದೆ. ತಕ್ಷಣ ಅಧಿಕಾರಿಗಳು ಈ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಒತ್ತಾಯ ಮಾಡಿದರು. ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ಅಮಾಸಯ್ಯ, ಎಂ ಎಸ್ ಸಂತೋಷ್, ಅಬ್ದುಲ್, ನಾಗರಾಜ್, ಪ್ರೇಮ, ಸಿದ್ದಪ್ಪ, ಸಂತೋಷ್, ರಾಜೇಶ್ವರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಂಧುಗಳೇ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಮಹಿಳೆಯ ಉಪಸಮಿತಿಯ ರಾಜ್ಯ ಮಟ್ಟದ ಮುಖಂಡರಾದಂಥ ಸರೋಜಮ್ಮ ನಾನು. ಹಂಗಾಗಿ ಇವತ್ತಿನ ಪ್ರತಿಭಟನೆ ಉದ್ದೇಶ ಏನು ಅಂತಂದ್ರೆ, ನಾವು ಸರ್ಕಾರ ಗಮನಕ್ಕೆ ಸೆಳೆಯುವಂಥದ್ದು. ಕೂಲಿಕಾರರು ನಮ್ಮ ಆಗಾಗ ಬಂದು ಹೋರಾಟ ಮಾಡ್ತಾ ಇದ್ರು. ತಾಲೂಕು ಆಡಳಿತಕ್ಕೆ ನಾವೊಂದು ಅರ್ಜಿ ಕೊಡ್ತಾ ಇದ್ರು, ಅವ್ರ ಗಮನಕ್ಕೆ ಇಲ್ಲ. ಬಸ್ರಾಳ್ ಆಗಿರ್ಬೋದು, ಮತ್ತೆ ಅಣ್ಕೊಳ, ಇದು ಮಣಿಗೆರೆ, ಸಂತೆಕೊಡಳ್ಳಿ, ಕಸಲ್ಗೆರೆ, ಈ ಮಂಡ್ಯ ತಾಲೂಕು ಆಡಳಿತಕ್ಕೆ ಎಷ್ಟು ಹಳ್ಳಿ ಬಂದವ ಅಷ್ಟು ಹಳ್ಳಿಗೂ ಕೂಡ ಇವತ್ತು ನಮ್ಮ ಮನೆ ನಿವೇಶನ ಪಡ್ಕೊಂಡು ಹೋಗ್ಲೇಬೇಕು ಅಂತ ನಾವು ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ನಾವು ಅಲ್ಲಲ್ಲೇ ಕೂಲಿಕಾರ ಬಂದು ನಮ್ಮ ಬಡವ್ರಿಗೆ ಸೈಟ್ ಇರೋ ಜಾಗದಲ್ಲಿ ಹಕ್ಕುಪತ್ರ ಕೊಟ್ಟವ್ರೆ, ಆದ್ರೆ ಜಾಗ ಗುರುತಿಸ್ತಾ ಇಲ್ಲ. ಹಕ್ಕುಪತ್ರ ಕೊಟ್ಟಿದ್ದೀವಿ, ಜಾಗ ತೋರಿ ಅಂತಂದ್ರೆ ನಾವು ತಾಡಕ ತಾಲೂಕು ಆಡಳಿತನ ಅಧಿಕಾರಿಯಾಗಿ ಮಾಡ್ತಾ ಇದ್ದಾವ ಕೂಲಿಕಾರರು. ತಹಸೀಲ್ದಾರ್ ಆಗಿರ್ಬೋದು, ಯು ಆಗಿರ್ಬೋದು, ಆರ್ I ಆಗಿರ್ಬೋದು, ಬಂದು ಹಳ್ಳಿಗಳಿಗೆ ಸಮೀಕ್ಷೆ ಮಾಡಬೇಕು. ತಕ್ಷಣನೇ ನಾವು ಸ್ಥಳ ಗುರುತಿಸ್ಕೋವರೆಗೂ ಈ ಪ್ರತಿಭಟನೆ ನಾವು ವಾಪಸ್ ತಗೋದಿಲ್ಲ. ಬಂಧುಗಳೇ, ನಮ್ಗೆ ಆರ್ನೂರು ರೂಪಾಯಿ ಕೂಲಿ ಇನ್ನೂರು ದಿನ ಕೆಲಸ ಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ಕೂಲಿಕಾರ್ಗೆ. ಮತ್ತೆ ಎಲ್ಲಾ ಕೂಲಿಕಾರ ಮಹಿಳೆಯರು ಮೈಕ್ರೋ ಫೈನಾನ್ಸ್ ನ ಬಡ್ಡಿ ಸಾಲಕ್ಕಾಗಿ ಅವಾಗೆಲ್ಲ ರೈತರು ಆತ್ಮಹತ್ಯೆ ಮಾಡ್ಕತ್ತಿದ್ರು ಬಂಧುಗಳೇ. ಇವತ್ತು ಕೂಲಿಕಾರ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿಗೆ ಬಂದದೆ ಸರ್ಕಾರ. ಇವತ್ತು ನಾವು ಕೇಳ್ತಾ ಇದೀವಿ, ಪ್ರತಿ ಕುಟುಂಬಕ್ಕೂ ಮಹಿಳೆಯರ ಏನು ಸಂಘ, ಮಹಿಳೆಯರ ಸ್ವಸಹಾಯ ಸಂಘ ಇದೆಯೋ ಅದ ಸ್ವಸಹಾಯ ಸಂಘವನ್ನ ನಿಲ್ಲಿಸಿ ಸರ್ಕಾರ ಮೈಕ್ರೋ ಫೈನಾನ್ಸ್ ನ ಆಡಳಿತವನ್ನ ಬಡ್ಡಿಯನ್ನ ತಗೋತಾ ಇದೆ. ಇವತ್ತು ಕೂಲಿಕಾರ ಬೀದಿ ಪಾಲ್ ಮಾಡ್ತಾ ಇದೆ. ನಾನ್ ಕೇಳ್ತಾ ಇದೀವಿ ನೇರವಾಗಿ, ಕೂಲಿಕಾರ ಕುಟುಂಬಕ್ಕೆ ಎರಡ್ ಲಕ್ಷ ಸಾಲ ಕೊಡ್ರಿ, ನಾವು ಬಡ್ಡಿ ಸಹಿತ ನಿಮ್ಗೆ ಕಟ್ಕೊಡ್ತೀವಿ, ನಮ್ ಫ್ರೀ ಹಣ ಕೊಡ್ಬೇಡ್ರಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಬಂಧುಗಳೇ. ಇದೇ ಅಲ್ಲದೆ ನಾವು ಕೇಳ್ತಾ ಇರೋದು ಮತ್ತೆ ಪ್ರತಿಯೊಬ್ಬ ರೈತ ಕೂಲಿಕಾರಗೂ ಒಂದು ಬೆಳೆ ಆಗಿರ್ಬೋದು, ಒಂದು ಕೂಲಿ ಆಗಿರ್ಬೋದು, ರೈತ ಬೆಳೆದಂತ ಬೆಲೆಗೆ ಬೆಂಬಲ ಬೆಲೆ ಇಲ್ಲ. ರೈತ ಒಂದ್ ಟೊಮೆಟೊ ಹಣ್ಣು ಬೆಳೆದ್ರೆ, ಒಂದು ರೇಷ್ಮೆ ಬೆಳೆದ್ರೆ, ಭತ್ತ ಬೆಳೆದ್ರೆ, ಕಬ್ಬು ಬೆಳೆದ್ರೆ ಇವತ್ತಿನ ಪರಿಸ್ಥಿತಿಲಿ ಹಾಕು ಬಂಡವಾಳ ಸಿಗ್ತೇನೆ ಆತ್ಮಹತ್ಯೆ ಮಾಡ್ಕೊತಾವ್ರೆ. ಕೂಲಿಕಾರ ಕೂಲಿ ಇಲ್ದೇನೆ ಪಟ್ಟಣ ಪ್ರದೇಶಕ್ಕೆ ವಲಸೆ ಹೋಯ್ತವ್ರೆ. ಈ ಒಂದು ತಾವ ತಾಲೂಕಲ್ಲಿ ಹಾವ ಜಿಲ್ಲೆ ಒಳಗೆ ಒಂದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಬಂದು ಎರಡ್ ಸಾವಿರದ ಎಂಟರಲ್ಲಿ ಮಂಡ್ಯ ಜಿಲ್ಲೆಗೆ ಇಳಿದ್ರು ಕೂಡ ಇವತ್ತಿನ ಅಧಿಕಾರಿಗಳು ಕೂಲಿಕಾರ ಬಗ್ಗೆ ಕಾಳಜಿ ಇಲ್ಲ ಅಂತಂದ್ರೆ ಈ ಪ್ರತಿಭಟನೆ ನಾವು ವಾಪಸ್ ತಗೋಬೇಕಾ? ಹಂಗಾಗಿ ನಾವು ಇವತ್ತು ನಾವು ಬೃಹತ್ ಚಳವಳಿ ಚಳವಳಿಯನ್ನ ಮಾಡಿ ನಮ್ಮ ಹಕ್ಕನ್ನ ಪಡೆಯವರೆಗೂ ಈ ಚಳವಳಿಯನ್ನ ಕೈ ಬಿಡುದಿಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.